Hi friends, ಎಲ್ರಿಗೂ ನಮಸ್ಕಾರ. Welcome to my channel Aish vicky vlogs in Kannada. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾವು ಕೂಡ ನಮ್ಮ ಮನೆಯಲ್ಲಿ ಬೆಳಗ್ಗೆ ವರಮಹಾಲಕ್ಷ್ಮಿನ ಕೂರಿಸಿ ಪೂಜೆ ಮಾಡಿದ್ದೀವಿ. ನೋಡ್ಬೋದು, ತೋರಿಸಿದ್ದೀನಿ ಮುಂದೆ. ಆ ಲಕ್ಷ್ಮೀ ದೇವಿ ಎಲ್ಲರಿಗೂ ಆಯುರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ.
ಹಬ್ಬಕ್ಕೆ ದೇವ್ರ ಮುಂದೆ ಇಡೋಕ್ಕೆ ಕರ್ಜಿಕಾಯಿ, ಶಂಕರಪಾಳೆ, ಚಕ್ಲಿ, ಉಂಡಿ ಎಲ್ಲ ಮಾಡ್ಕೊಂಡಿದ್ವಿ. ದೇವಿ ಅಲಂಕಾರ ಎಲ್ಲ ತುಂಬ ಚೆನ್ನಾಗಾಗಿತ್ತು. ಬಂದವರೆಲ್ಲ ಹೇಳ್ತಾಯಿದ್ರು ಭಾಳ ಚೆನ್ನಾಗಿ ಅಲಂಕಾರ ಮಾಡಿರಿ ಅಂಥೇಳಿ. ಇನ್ನು ನಮ್ಗೆ ಆದಷ್ಟು ನಾವು ಮಾಡಿದ್ವಿ. ವರ್ಷವೂ ಹೀಗೆ ನಮ್ಮ ಮನೇಲಿ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡ್ತೀವಿ ಎಲ್ಲರೂ ಸೇರಿ. ದೇವಿ ನೈವೇದ್ಯಕ್ಕೆ ಅಂತೇಳಿ ಹೋಳಿಗೆ, ಆಮೇಲೆ ಬೇಳೆ ಹೋಳಿಗೆ ಮಾಡಿದ್ವಿ, ಕಡಲೆಬೇಳೆ ಹೋಳಿಗೆ, ಆಮೇಲೆ ಅಕ್ಕಿ ಹುಗ್ಗಿ ಮಾಡಿದ್ವಿ, ಬೆಲ್ಲದನ್ನ ಮಾಡಿದ್ದೆ, ಗುಡಾನ್ನ ಅಂತ ಹೇಳ್ತಾರಲ್ಲ ಅದು, ಆಮೇಲೆ ಬದನೆಕಾಯಿ ಪಲ್ಯ, ಇನ್ನೂ ಸಾಕಷ್ಟು ಐಟಮ್ಸ್ ಮಾಡಿದ್ವಿ. ಇಲ್ಲಿ ನಾನು ನೈವೇದ್ಯಕ್ಕಷ್ಟೇ ಅಂಥೇಳಿ ಮೊದಲು ಹೋಳಿಗೆ ಮಾಡಿ ತಗೊಂಡೆ. ಯಾಕಂದರೆ ದೇ ಮತ್ತು ನಮಗೆಲ್ಲರಿಗೂ ಊಟಕ್ಕೆ ಮಾಡ್ಕೊಂಡು ಕೂತ್ರೆ ಲೇಟ್ ಆಗುತ್ತೆ ಅಂತ ಬೆಳಗ್ಗೆ ಪೂಜೆ ಬೇಗ ಮುಗಿಸ್ಬೇಕು ಅಂದಿದ್ದಕ್ಕೆ ಬೇಗನೆ ಸ್ವಲ್ಪ ಅಡುಗೆ ಮಾಡ್ಕೊಂಡಿದ್ವಿ. ಶ್ರುತಿ ಎಲ್ಲ ದೇವ್ರ ಅಲಂಕಾರ ಆಗಿರ್ಬೋದು, ಪೂಜೆ ಎಲ್ಲ ಹಾಕಿ ಮಾಡಿದ್ಲು. ಅಡುಗೆ ಎಲ್ಲ ನಾನು ಮಾಡಿದೆ. ಲಕ್ಷ್ಮೀ ನೈವೇದ್ಯಕ್ಕೆ ಹೋಳಿಗೆನೇ ಮಾಡಬೇಕು ಅಂತ ಹೇಳ್ತಾರೆ. ಹೀಗಾಗಿ ನಾವು ಕೂಡ ವರ್ಷವೂ ಪ್ರತಿ ವರ್ಷ ಹೋಳಿಗೆನೇ ಮಾಡಿರ್ತೀವಿ. ಹೋಳಿಗೆ, ವಡೆ ಈ ಥರ ಮಾಡಿರ್ತೀವಿ. ಆಮೇಲೆ ಹೋಳಿಗೆ ಮಾಡೋದು ಕೂಡ ಈಸಿ, ಆರಾಮಾಗಿ ಮಾಡ್ಕೊಂಡು ಬಿಡ್ಬೋದು. ನೋಡ್ಬೋದು ಎಷ್ಟು ಫಟಾಫಟ ಅಂತ ಆಗ್ಬಿಡುತ್ತೆ ಅಂಥೇಳಿ. ಪ್ರತಿ ಸಾರಿ ಹೋಳಿಗೆ ಮಾಡಿದಾಗ ಮಮ್ಮಿನೇ ಮಾಡ್ತಾರೆ, ಅವ್ರು ಭಾಳ ಪರ್ಫೆಕ್ಟಾಗಿ ಹೋಳಿಗೆ ಮಾಡ್ತಾರೆ. ಬಾಕಿ ಎಲ್ಲ ಅಡುಗೆ ಮಾ ನಾವು ಮಾಡ್ಕೊಂಬಿಟ್ರು ಹೋಳಿಗೆ ಮಾತ್ರ ಮಮ್ಮಿಗೆ ಹೇಳಿರ್ತೀವಿ ಮಾಡೋಕೆ, ಭಾಳ ಚಲೋ ಹೋಳಿಗೆ ಮಾಡ್ತಾರೆ ಅಂಥೇಳಿ. ಆದರೆ ಈ ಸರಿ ನಾಗರ ಪಂಚಮಿಗಾಗಲಿ ವರಮಹಾಲಕ್ಷ್ಮಿ ಶ್ರಾವಣದಲ್ಲಿ ಮಮ್ಮಿ ಇಲ್ಲ, ಮಲೇಷ್ಯಾಕ್ಕೆ ಹೋಗ್ಯಾರ ಅಕ್ಕನ ಜೊತೆ. ಸೊ ಪಪ್ಪ ಮಮ್ಮಿ ಇಲ್ಲ, ಭಾಳ ಬೇಜಾರಾಗ್ಬಿಟ್ಟಿತ್ತು ನಮ್ಗೆ ಹಬ್ಬ ಮಾಡೋಕೆ. ಯಾಕಂದರೆ ಹಿರಿಯರಿದ್ದು ಅವರು ಇನ್ಸ್ಟ್ರಕ್ಷನ್ ಹೇಳ್ತಾ ಹೋದರೆ ನಾವು ಆರಾಮಾಗಿ ಹಬ್ಬ ಮಾಡ್ಬೋದು. ಸೊ ಅವ್ರನ್ನ ಭಾಳ ಮಿಸ್ ಮಾಡ್ಕೊಂಡ್ವಿ ನಾವು ಈ ಸರಿ. ಸೊ ನೈವೇದ್ಯಕ್ಕಾಗುವಷ್ಟು ಹೋಳಿಗೆ ಮಾಡ್ತಗ್ದೆ. ಆಮೇಲೆ ಕಡಲೆಬೇಳೆ ವಡೆ ಮಾಡಿದ್ವಿ.
ನೈವೇದ್ಯಕ್ಕೆ ಅಂಥೇಳಿ ಮೊದಲಿಗೆ ಕೋಸಂಬರಿ ಕೋಸಂಬರಿನ ಮಾಡ್ಕೊಂಡಿದ್ವಿ. ಆಮೇಲೆ ಬದನೆಕಾಯಿ ಪಲ್ಯ, ಮೇಯ್ನಾಗಿ ಬದನೆಕಾಯಿ ಪಲ್ಯ ಇರಲೇಬೇಕು. ಆಮೇಲೆ ಬಿಳಿ ಅನ್ನ, ಅಕ್ಕಿ ಹುಗ್ಗಿ, ಹೋಳಿಗೆ, ಆಮೇಲೆ ಪುಳಿಯೋಗರೆ. ಲಕ್ಷ್ಮೀ ನೈವೇದ್ಯಕ್ಕೆ ಪುಳಿಯೋಗರೆ ಮಾಡಬೇಕಂತ ಮಮ್ಮಿ ಹೇಳಿದರು. ಸೊ ಪುಳಿಯೋಗರೆ ಮಾಡಿದ್ವಿ. ಬೆಲ್ಲದನ್ನ ಒಂದು ಲಕ್ಷ್ಮಿಗೆ ಭಾಳ ಪ್ರಿಯ ಅಂತೆ, ಸೊ ಗುಡಾನ್ನ ಅಂತ ಹೇಳಿ ಮಾಡ್ತಾರೆ, ಅದನ್ನು ಮಾಡಿದ್ವಿ. ಸೊ ತುಪ್ಪ ಹಾಕಿ ನೈವೇದ್ಯ ಮಾಡಿದ್ವಿ. ಪೂಜೆಗೆಲ್ಲ ತಯಾರಿನೂ ಮಾಡ್ಕೊಂಡಿದ್ವಿ, ನೈವೇದ್ಯನೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ಇವಾಗ ಪೂಜೆ ಮಾಡೋಣಂತೆ.
ಹಾಕಿರೆ ಬಲದ ಕಾಲು ಮುಂದೆ ಇಟ್ಟು ಹೊಸಿಲು ದಾಟಿ ಬಾರಮ್ಮ, ಭಾಗ್ಯದಾಯಿ ಮಾಂಗಲ್ಯೆ ಸೌಭಾಗ್ಯವ ನೀಡಮ್ಮ, ರಾವಿತನಯೇ ಆನಂದ ನಿಲಯ ವಿಷ್ಣು ಪ್ರಿಯೇ ಬಾರೇ, ಕಮಲ ನಯನ ನಿಜ ಕಮಲ ವದನ ಕಮಲಾಕ್ಷ ವಲ್ಲಭೇ ಭಾರೇ.
ಪೂಜಾ ಕಾರ್ಯಗಳನ್ನ ಎಲ್ಲ ಮುಗಿಸಿದ್ವಿ.
ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಹಾಗೆ ಮಂಗಳಾರತಿ ಕೂಡ ಮುಗಿಸಿ ಆರತಿ ಮಾಡಿದ್ವಿ. ಉಡಿ ತುಂಬೋದು ಎಲ್ಲ ಮುಗಿಸಿದ್ವಿ. ನನಗೆ ಶ್ರುತಿ ಶ್ರುತಿಗೆ ನಾನು ಉಡಿ ತುಂಬ್ಕೊಂಡ್ವಿ. ಆಮೇಲೆ ಟಿಫಿನ್ ಸ್ವಲ್ಪ ಮುಗಿಸ್ತು, ಟಿಫಿನ್ ಎಲ್ಲ ಮಾಡಿಕೊಂಡು ಉಳಿದಿರೋ ಅಡುಗೆನ ಮಾಡೋಕೆ ನಿಂತ್ವಿ. ಏಕೆಂದರೆ ಬ ಸ್ವಲ್ಪ ಮಧ್ಯಾಹ್ನ ಗೆಸ್ಟ್ನ ಕರೆದಿದ್ವಿ ಊಟಕ್ಕೆ ಅಂಥೇಳಿ. ಕಟ್ಟಿನ ಸಾರು ನಮ್ಮೆಲ್ಲರಿಗೂ ಭಾಳ ಇಷ್ಟ. ನಮ್ಮ ಮನೇಲಿ ಹೋಳಿಗೆ ಮಾಡಿದಾಗ ಒಮ್ಮೆ ಕಟ್ಟಿನ ಸಾರು ಮಾಡೇ ಮಾಡಿರ್ತೀವಿ. ಉತ್ತರ ಕರ್ನಾಟಕದ ಕಡೆ ಕಟ್ಟಿನ ಸಾರು ಅಂತಾರೆ, ಹೋಳಿಗೆ ಸಾರು ಅಂತಲೂ ಹೇಳ್ತಾರೆ. ಸೊ ಕಟ್ಟಿನ ಸಾರು ಯಾವ ರೀತಿ ಮಾಡೋದು ಅಂತ ಕ್ವಿಕ್ಕಾಗಿ ತೋರಿಸಿದ್ದೀನಿ. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಅದಕ್ಕೆ ಕ ಉದ್ದಿನಬೇಳೆ, ಕಡಲೆಬೇಳೆ ನಾನು ಹಾಕಿರಲಿಲ್ಲ, ಉದ್ದಿನಬೇಳೆ, ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಮೆಂತ್ಯ, ಆಮೇಲೆ ಕಾಳು ಮೆಣಸು ಇವನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಹುರಿಬೇಕು. ಸ್ವಲ್ಪ ಸ್ವಲ್ಪ ಉದ್ದಿನಬೇಳೆ ಕೆಂಪಾಗ್ತಾ ಇದೆ ಅನ್ನೋವಾಗ ನಾವು ಅದಕ್ಕೆ ಶುಂಠಿ, ಒಂದು ಇಂಚಷ್ಟು ಶುಂಠಿ, ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ಹಾಕ್ಕೋಬೇಕು. ಆಮೇಲೆ ಕೆಲವರು ಒಣ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಹಾಕಿನೂ ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಾವು ಹಸಿ ಮೆಣಸಿನ್ಕಾಯಿ ಹಾಕಿನೇ ಮಾಡೋದು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕಿ ಅದು ಟ್ರಾನ್ಸ್ಲೂಸೆಂಟ್ ಆಗೋವರೆಗೂ ಈರುಳ್ಳಿ ಹುರಿಬೇಕು. ಈ ರೀತಿ ಆದಮೇಲೆ ಅದಕ್ಕೆ ಟೊಮ್ಯಾಟೊ ಹಾಕಬೇಕು. ಟೊಮ್ಯಾಟೊ ಸ್ವಲ್ಪ ಮೆತ್ತಗಾಗೋವರೆಗೂ, ಎಲ್ಲದರದ್ದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಎಲ್ಲ ಚೆನ್ನಾಗಿ ಹುರಿದಾದ್ಮೇಲೆ ಟೊಮ್ಯಾಟೊ ಮೆತ್ತಗಾದ್ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಮತ್ತು ಧನಿಯಾ ಕಾಳನ್ನ ಹಾಕ್ಕೋಬೇಕು. ಲಾಸ್ಟಲ್ಲೇ ಹಾಕೋರಿ ಧನಿಯಾ ಕಾಳು, ಯಾಕಂದರೆ ತುಂಬ ಬೇಗ ಹೊತ್ತು ಬಿಡ್ತಾವವು. ಹೀಗಾಗಿ ಸ್ವಲ್ಪ ಅದರ ಫ್ರೇಗ್ರೆನ್ಸ್ ಇರಬೇಕು. ಲಾಸ್ಟ್ಗೆ ಒಣ ಕೊಬ್ಬರಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಕೊಬ್ಬರಿ ಸ್ವಲ್ಪ ಬಿಸಿ ಆಗಬೇಕದು. ಲಾಸ್ಟಲ್ಲಿ ಸ್ವಲ್ಪ ಹಿಂಗೆ ಹಾಕ್ಕೊಂಡು ಅದನ್ನ ಬೇರೆ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಆರಕ್ಕೆ ಬಿಡಬೇಕು ಅದನ್ನ.
ಆರಿದ ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ನಾವು ಬೇಯಿಸಿ ತೆಗೆದಿಟ್ಕೊಂಡಿರುವಂಥ ಕಡಲೆಬೇಳೆನ ಹಾಕಬೇಕು. ಬೇಳೆ ಕಟ್ಟೇನು ಬರೆದಿರುತ್ತೆ ಅದಕ್ಕೆ ಸ್ವಲ್ಪ ಹುಣಸೆಹಣ್ಣಿನ ರಸ ಮತ್ತು ಅರ್ಶಿಣದ ಪುಡಿ ಹಾಕಿ ಕುದಿಯೋಕೆ ಇಡಬೇಕು. ಇಲ್ಲಿ ನಾನು ರುಬ್ಕೊಂಡು ತಂದಿರುವಂಥ ಮಸಾಲಾನ ಕುದೀತಾ ಇರುವಂಥ ಕಟ್ಟಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೇಕು, ನಮ್ಗೆ ಎಷ್ಟು ದಪ್ಪ ಸಾರು ಬೇಕೋ ಅಷ್ಟು ನೋಡಿಕೊಂಡು. ಆಮೇಲೆ ಅದಕ್ಕೆ ಉಪ್ಪು ಬೆಲ್ಲ ಹಾಕ್ಕೊಂಡು ಕುದಿಸ್ಬೇಕು. ಲಾಸ್ಟಲ್ಲಿ ಒಂದು ಚಿಕ್ಕ ಪ್ಯಾನಲ್ಲಿ ಎಣ್ಣೆ, ಜೀರಿಗೆ, ಸಾಸಿವೆ, ಒಣ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಹಿಂಗೆ ಹಾಕ್ಕೊಂಡು ಒಗ್ಗರಣೆ ಕೊಡಬೇಕು. ಸೊ ನಮ್ಮ ಕಟ್ಟಿನ ಸಾರು ರೆಡಿ ಆಗೈತಿ. ಊಟಕ್ಕೆ ಎಲ್ಲರಿಗೂ ಬಿಸಿ ಬಿಸಿ ಹೋಳಿಗೆ ಮಾಡಿ ತೆಗೆದ್ವಿ. ಕಣಕ ಮತ್ತು ಹೂರಣ ಎರಡೂ ಒಂದೇ ಥರನಾಗಿದ್ದರೆ, ಅಂದರೆ ತೆಳುವಾಗಿರಬೇಕು ಇಲ್ಲ ಗಟ್ಟಿಯಾಗಿರಬೇಕು, ಎರಡೂ ಒಂದೇ ರೀತಿ ಇರಬೇಕು. ಒಂದು ತೆಳುವ ನೀರು ನೀರಾಯಿತು, ಒಂದು ಗಟ್ಟಿ ಆಯ್ತು ಅಂತಂದರೆ ಹೋಳಿಗೆ ಹರಿದು ಬಿಡ್ತಾವೆ, ಸರಿ ಆಗಲ್ಲ. ಎರಡೂ ನಾವು ಮೆತ್ತಗೆ ಮಾಡ್ಕೊಂಡಿದ್ರೆ ತುಂಬ ಬೇಗ ಬೇಗ ಹೋಳಿಗೆ ಆಗ್ತವೆ. ಆಮೇಲೆ ತೆಳ್ಳಗೆ ಚೆನ್ನಾಗಿ ಹೋಳಿಗೆ ಮಾಡ್ಬೋದು, ಫುಲ್ ಸಾಫ್ಟಾಗಿ ಚೆನ್ನಾಗಿರೋ ಹೋಳಿಗೆ ಬರ್ತವೆ. ಎಲ್ಲ ಹೋಳಿಗೆಗಳು ರೆಡಿ ಆದವು. ಈ ಥರ ಹೋಳಿಗೆ ಪೇಪರಲ್ಲಿ ಹಾಕಿ ಅಂಟ್ಕೋಬಾರ್ದು ಅಂಥೇಳಿ ಇಟ್ಟಿದ್ವಿ ಹಾಟ್ ಬಾಕ್ಸ್ನಾಗ. ಉಳಿದೆಲ್ಲ ಅಡುಗೆನೂ ರೆಡಿಯಾಗಿತ್ತು. ಸೊ ಗೆಸ್ಟ್ ಬರೋದೊಂದೇ ಬಾಕಿ ಇತ್ತು ಊಟಕ್ಕೆ. ಎಲ್ಲ ಅಡುಗೆನೂ ನಾವು ಮುಗಿಸ್ಕೊಂಡಿದ್ವಿ ಬೇಗ ಬೇಗ. ಕಟ್ಟಿನ ಸಾರು ರೆಡಿಯಾಗಿತ್ತು, ಪುಳಿಯೋಗರೆನೂ ಆಗಿತ್ತು, ವೈಟ್ ರೈಸು, ಆಮೇಲೆ ವಡೆನೂ ಮಾಡಿದ್ವಿ ಬಿಸಿ ಬಿಸಿದು ಬಂದಾಗ. ಎಲ್ಲರೂ ಕುತ್ಕೊಂಡು ಆರಾಮಾಗಿ ಊಟ ಮಾಡಿದ್ವಿ. ಸೊ ಊಟ ಮಾಡೋವಾಗ ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸಂಜೆ ಇನ್ನೊಂದು ಸರಿ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಸಂಜೆ ಪೂಜೆ ಒಂದು, ಯಾಕಂದರೆ ಮುತ್ತೈದೆಯರು ಉಡಿ ತುಂಬಿಸ್ಕೊಳಕ್ಕಂತೆ ಅರ್ಶಿನ ಕುಂಕುಮಕ್ಕೆ ಕರೆದಿದ್ವಿ, ಉಡಿ ತುಂಬಿಸ್ಕೊಳಕ್ಕೆ ಅಂಥೇಳಿ ಬರೋರಿದ್ದರು. ಬಂದವರೆಲ್ಲ ತುಂಬ ಚೆನ್ನಾಗಾಗೈತಿ ಪೂಜೆ ಅಂತ ಹೇಳಿದರು. ಉಡಿ ತುಂಬಾಕಂತೇಳಿ ಬಂದವ್ರಿಗೆ ಬ್ಲೌಸ್ ಪೀಸ್ ಬದಲು ಶ್ರುತಿ ಈ ಥರ ಪರ್ಸ್ ತೊಗೊಂಡು ಬಂದಿದ್ದು ಬ್ಯಾಂಗ್ಳೂರಿಂದ. ತೆಂಗಿನಕಾಯಿ ಒಂದು, ಎಲೆ, ಅಡಿಕೆ ಮತ್ತು ಅಕ್ಷತೆ, ಒಂದು ಹೂವು, ಎರಡು ಹಸಿರು ಬಳೆ ಮತ್ತು ಅರಿಶಿನ ಕುಂಕುಮ ಇವನ್ನೆಲ್ಲನೂ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ವಿ. ಒಂದಿಷ್ಟು ಸೆಟ್ ಅಂತ ಹೇಳಿ ಮಾಡಿಟ್ಟಿದ್ವಿ ಬರೋರೆಲ್ಲರಿಗೂ.
ಯಾಕಂದರೆ ಬಂದಾಗ ಇವನ್ನೆಲ್ಲ ಜೋಡಿಸ್ತಾ ಕೂತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಹಿಂದಿನ ದಿನಾನೇ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಬಂದಾಗ ಆರಾಮಾಗಿ ಕೊಡೋಕ್ಕೂ ನಮ್ಗೆ ಈಸಿ ಆಕೈತೆ ಅಂಥೇಳಿ ನಾವು ಪ್ರತಿ ಸರಿನೂ ಕೂಡ ಇದೇ ರೀತಿ ಮಾಡಿರ್ತೀವಿ. ಏನಾದರೂ ಹೊಸ ಹೊಸ ಗಿಫ್ಟ್ ತಂದಿರ್ತೀವಿ. ಸೊ ಫ್ರೆಂಡ್ಸ್, ಈ ರೀತಿ ನಾವು ನಮ್ಮ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ವಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. So thanks for watching, love you all, bye.